ಕೆಲವೇ ಕ್ಷಣಗಳಲ್ಲಿ ಸಿಲಿಕಾನ್ ಸಿಟಿಯಲ್ಲಿ CM siddaramaiah ರೌಂಡಿಂಗ್ಸ್ ಶುರು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಳೆ ಹಾನಿಗೆ ಒಳಗಾದಂತಹ ಪ್ರದೇಶಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಶೇಷಾದ್ರಿ ರಸ್ತೆ, ನೃಪತುಂಗ ರಸ್ತೆ ಸೇರಿದಂತೆ ಹಲವು ಕಡೆಗಳಲ್ಲಿ ಪರಿಶೀಲನೆಯನ್ನು ನಡೆಸಲಿದ್ದಾರೆ. ಇನ್ನು ಮೈಸೂರು ರೋಡು, ನಾಯಂಡಹಳ್ಳಿ ಔಟರ್‌ರಿಂಗ್ ರೋಡ್ ರಸ್ತೆಗೂ ಕೂಡ ವಿಸಿಟ್ ಮಾಡಲಿದ್ದಾರೆ. ಮಳೆಯಿಂದ ಹಾನಿಗೊಳಗಾಗಿರುವಂತಹ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ CM siddaramaiah. ಸಿಎಂ ಸಿದ್ದರಾಮಯ್ಯನವರಿಗೆ DCM, ಬಿಬಿಎಂಪಿ ವ್ಯಾಪ್ತಿಯ ಮಳೆ ಪ್ರದೇಶಗಳಿಗೆ ಒಂದು ಭೇಟಿ ನೀಡಲಿದ್ದಾರೆ. ಸಿ ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ D C M D K Shivakumar ಕೂಡ ಸಾಥ್ ನೀಡಲಿದ್ದಾರೆ. Because ಯಾಕಂತಂದ್ರೆ ಅವರೇನೆ ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾಗಿರುವಂತಹ D C M D K Shivakumar ಅವರು ಕೂಡ ಇವ್ರ ಜೊತೆಗೆ ಸಾಥ್ ನೀಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೌಂಡ್ಸ್ ಆರಂಭ ಆಗುತ್ತೆ. ಅಂದ್ರೆ ಇಲ್ಲಿ ಕೇವಲ ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳೋ ರೀತಿಯಾಗಿ ಇದು ಕಾಟಾಚಾರಕ್ಕೆ ರೌಂಡ್ಸ್ ಆಗಿರದೆ ಒಂದು ಶಾಶ್ವತ ಪರಿಹಾರ. ಯಾಕಂದ್ರೆ ರಾಜಕಾಲುವೆಯ ಹೂಳೆತ್ತುವಂತಹ ಕೆಲಸ ಆಗಬೇಕು. ಯಾಕಂದ್ರೆ ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ರಾಜಕಾಲುವೆಯ ನೀರು ಅಕ್ಕಪಕ್ಕದ ಅಲ್ಲಿನ ಪ್ರದೇಶಗಳಿಗೆ, ತಗ್ಗು ಪ್ರದೇಶಗಳಿಗೆ ನುಗ್ಗೋದು ಸರ್ವೇ ಸಾಮಾನ್ಯ. ಜನರು ಇದೇ ಪರಿಸ್ಥಿತಿಯನ್ನ ಸಾಕಷ್ಟು ವರ್ಷಗಳಿಂದಲೂ ಕೂಡ ನಡೆಸ್ತಾನೆ ಬಂದಿದ್ದಾರೆ, ದುಡ್ಡು ಮುಂದೂಡ್ಕೊಂಡೇ ಬರ್ತಾ ಇದ್ದಾರೆ. ಸರ್ಕಾರಗಳು ಕೂಡ ಇವತ್ತು ಬಗೆಹರಿಸ್ತೀವಿ, ನಾವೇ ನಾಳೆ ಬಗೆಹರಿಸ್ತೀವಿ ಅಂತಾರೆ. ಆದ್ರೆ ಮಳೆ ಆರಂಭಕ್ಕೂ ಮುನ್ನ ಒಂದಷ್ಟು ಮುಂಜಾಗ್ರತೆಯನ್ನ ವಹಿಸಬೇಕು. ಆಮೇಲೆ ದೊಡ್ಡ ಮಟ್ಟದ ಮಳೆಯಾದಾಗ ಮಾತ್ರ ಹೋಗಿ ಭೇಟಿ ಕೊಡೋದಲ್ಲ, ತಡೆಗೋಡೆಯನ್ನ ನಿರ್ಮಿಸ್ತೀವಿ ರಾಜಕಾಲುವೆಗೆ, ಅದ್ರ ಜೊತೆಗೆ ಒತ್ತುವರಿ ಮಾಡ್ಕೊಂಡವರ ತೆರವು ಕಾರ್ಯಾಚರಣೆ ಮಾಡ್ತೀವಿ ಅಂತಾರೆ. ಆದ್ರೆ ದೊಡ್ಡ ದೊಡ್ಡವರ ಮೇಲೆ ಮಾತ್ರ ಇವರು ನಿಗಾ ಇಡೋದಿಲ್ಲ ಅಥವಾ ಅವರನ್ನ ತೆರವುಗೊಳಿಸುವಂತಹ ಕೆಲಸ ಕೈ ಹಾಕೋದಿಲ್ಲ ಅನ್ನುವಂತಹ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಹೂಳೆತ್ತುವಂತಹ ಕೆಲಸ, ರಾಜಕಾಲುವೆಯ ಒತ್ತುವರಿ ಕಾಮಗಾರಿ ಆಗಿರಬಹುದು, ಅದ್ರ ಜೊತೆಗೆ ಇನ್ನೊಂದಷ್ಟು ಕಾಮಗಾರಿ ಕೆಲಸಗಳು ಏನು ನಡೀತಾ ಇದೆ ಇದರ ಒಂದು ಪರಿಶೀಲನೆಯನ್ನು ಕೂಡ ನಡೆಸಲಿದ್ದಾರೆ ಇವತ್ತು CM siddaramaiah ಅಂತ ಹೇಳಲಾಗ್ತಾ ಇದೆ. ಇನ್ನು ಏನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿಟಿ ರೌಂಡ್ಸ್ ಆರಂಭ ಆಗುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರು ಈಗ ಬೆಂಗಳೂರು ಸಿಟಿ ರೌಂಡ್ಸ್ ಹೊಡೆಯಲಿದ್ದಾರೆ. ಯಾಕಂತಂದ್ರೆ ಅನೇಕ ಕಾಮಗಾರಿಗಳು ಬ್ಯಾಲೆನ್ಸ್ ಇದೆ. ಇದೇ ಸಂದರ್ಭದಲ್ಲಿ ಈಗಾಗಲೇ ಸಿಎಂ ಸಿದ್ ಅಂದ್ರೆ D D C M D K Shivakumar ಅವರು ಕೂಡ ಬೆಂಗಳೂರಿನ ಪ್ರದಕ್ಷಿಣೆ ಹಾಕಿದ್ದಾರೆ. ಎಲ್ಲ ಯಾವೆಲ್ಲ ಪ್ರದೇಶಗಳಲ್ಲಿ ಹಾನಿಯಾಗಿದೆ, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ, ಸೊ ಇನ್ನೂ ಕೂಡ ಇದು ಈ ಪರಿಸ್ಥಿತಿ ಮುಂದುವರಿತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಹಾಗಾಗಿ ಸಿಎಂ ಸಿದ್ದರಾಮಯ್ಯನವರು ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ರೌಂಡಿಂಗ್ಸ್ ಅಂದ್ರೆ ಮಳೆಯ ಅವಾಂತರ ಎಲ್ಲೆಲ್ಲಿ ಆಗಿದೆ, ಸೊ ಯಾವ ರೀತಿ ಆಗಿದೆ, ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬಹುದು, ತೆಗೆದುಕೊಂಡಿರುವಂತಹ ಕ್ರಮಗಳು ಎಷ್ಟರ ಮಟ್ಟಿಗಿದೆ, ಯಾವುದೆಲ್ಲ ಜಾರಿಯಾಗಿದೆ, ಹೀಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.